ಆಗ ಇದೇನಪ್ಪ ಇದು, ಚಂದ್ರಣ್ಣ ಇಷ್ಟೊತ್ತಾದ್ರೂ ನೀರೇ ಬಿಟ್ಟಿಲ್ಲ. ಹಾ, ದಿನಾಲು ಇಷ್ಟೊತ್ತಿಗೆ ನೀರ್ ಬಿಡೋರಲ್ಲ. ನಾನು ಅವಾಗ್ಲೇನೆ ಬಂದು ಬಿನ್ಗೆ ಎಲ್ಲ ಇಟ್ಟೋಗಿದ್ದೀನಿ. ಅಲ್ಲ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಹತ್ತತ್ರ ಆಗ್ತಾ ಬಂದೈತೆ. ಯಾಕೆ ಇರ್ಬೇಕು? ಕರೆಂಟು ಐತೆ, ಕರೆಂಟ್ ಸಾಮಾನ್ಯಕ್ಕೆ ಹೋಗಿದ್ರೆ ನೀರ್ ಬಿಡ್ತಿರಲ್ಲ, ಒಂದ್ ಸ್ವಲ್ಪ ತಡವಾಗಿ ಬಿಡೋರು ಪಾಪ. ಹ್ಞೂ, ಕರೆಂಟ್ ಇಲ್ಲ ಅಂತ ಕರೆಂಟು ಐತೆ, ಆದ್ರೂ ನೀರ್ ಬಿಟ್ಟಿಲ್ವಲ್ಲ, ಏನಿರ್ಬೇಕು? ಅಲ್ಲೇ ಒತ್ತಾಗೈತೆ. ಹಾ, ಏನ್ ತೊಂದ್ರೆ ಆಗೈತೆ ಏನೋ ಪಾಪ. ಹ್ಮ್, ನೋಡೋಣ. ಒಳ್ಳೆ ಹಿಂಸೆ ಆಗೋಯ್ತಲ್ಲ. ಆ ಬಟ್ಟೆ ಬೇರೆ ಎಲ್ಲ ತೊಳೆಯಕ್ಕೆ ಪಾತ್ರೆ ಗೀತ್ರೆ ಏನು ತೊಳೆದಿಲ್ಲ ಇವತ್ತು. ಹ್ಞೂ, ಇನ್ನೇನ್ ನೀರ್ ಬಿಡ್ತಾರಲ್ಲ ಅಂತ ನಾನು ಸುಮ್ಕಾಗಿದ್ದೀನಿ. ಇನ್ನೇನು ನೀರೆಲ್ಲ ಇಟ್ಕೊಂಡ್ಬಿಟ್ಟು ಡ್ರಮ್ಮಲ್ಲೆಲ್ಲ ನೀರ್ ತುಂಬ್ಕೊಂಡ್ಬಿಟ್ಟು ಆಮೇಕಿಂದ ಬಟ್ಟೆ ತೊಳೆದ್ರೆ ಆಗುತ್ತಂತ ನಾನು ನೋಡಿದ್ರೆ ಇನ್ನೂ ನೀರೇ ಬಿಟ್ಟಿಲ್ವಲ್ಲಪ್ಪ. ಏನಪ್ಪ ಮಾಡೋದು ಇವಾಗ? ಆ ಎಲ್ಲ ಗೌರಿ ಹಬ್ಬಕ್ಕೆಲ್ಲ ಮನೆಯೆಲ್ಲ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಹ್ಞೂ, ಎಲ್ಲ ತೊಳೆಯೋದು ಬಳಿಯೋದು ಎಲ್ಲ ಮಾಡ್ಬೇಕು, ಜಾಸ್ತಿ ಕೆಲ್ಸಗಳೆಲ್ಲ ಜಾಸ್ತಿ ಇದಾವೆ, ಎಲ್ಲ ಧೂಳೆಲ್ಲ ತೆಗಿತಿದೀವಿ. ಹ್ಞೂ, ನಾವು ಬೇರೆ ನಾಗಪ್ಪನ್ ಬೇರೆ ಮಾಡ್ತೀವಿ, ಗೌರಿ ಹಬ್ಬಕ್ಕೇನೆ ನಾಗಪ್ಪ ಮಾಡೋದು. ಹಂಗಾಗಿ ಮನೆಯಲ್ಲೆಲ್ಲ ನಾನು ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ತಿದ್ದೀನಿ, ಧೂಳೆಲ್ಲ ತೆಗೆದ್ಬಿಟ್ಟು. ಹ್ಞೂ, ಎಲ್ಲ ಬಟ್ಟೆಗಳೆಲ್ಲ ಬೇರೆ ತೊಳಿಬೇಕು. ಏನಪ್ಪ ಮಾಡೋದು ಇವಾಗ? ಈಟತ್ತಾದ್ರೂ ನೀರ್ ಬಿಟ್ಟಿಲ್ವಲ್ಲ. ಹ್ಮ್, ಮೋಟ್ರ್ ಗೀಟ್ರ್ ಏನಾರು ತೊಂದ್ರೆ ಗಿಂದ್ರೆ ಆಗೈತೋ ಏನೋ ಒಂದು ಗೊತ್ತಾಗಿಲ್ಲ. ಆ ಸಾಮಾನ್ಯಕ್ಕೆ ಹಂಗೆ ಏನಾರು ಆಗಿರುತ್ತೆ. ಹ್ಞೂ, ನೋಡ್ ಕೇಳ್ಬೇಕು ಒಟ್ನಲ್ಲಿ. ಆ ಚಂದ್ರಣ್ಣಮ್ಮ ಅಂತ ಹೋಗ್ಬಿಟ್ಟು ಕೇಳಿದ್ರೇನೆ ಗೊತ್ತಾಗೋದು, ಇಲ್ದಿದ್ರೆ ಇನ್ನೆಲ್ಲ ಗೊತ್ತಾಗುತ್ತೆ ಹೇಳ್ರಿ. ಆ ಏನ್ ಮಾಡೋದು ಇವಾಗ? ಒಳ್ಳೆ ತಲೆನೋವು ಆಗೈತಲ್ಲ. ಏ ಆ ಒಂದು ಗೊತ್ತಾಗ್ತಿಲ್ಲ, ನೋಡೋಣ ಹೆಂಗ್ ಹೆಂಗ್ ಆಗುತ್ತೆ ಅಂತ. ಹ್ಞೂ, ಇನ್ನೊಂದ್ ಅರ್ಧ ಗಂಟೆ ನೋಡ್ಲೇಬೇಕು ಇವಾಗ. ಹ್ಞೂ, ಯಾಕೆ ನಿಂಗಕ್ಕಯ್ಯ ಹಿಂಗ್ ನಿಂತ್ಕೊಂಡ್ಬಿಟ್ಟಿದ್ಯಾ? ಆ ಯಾಕೆ ಆ ನೀರ್ ಹಿಡಿಯಲ್ವಾ ನೀನು? ತುಮ್ಕೆ ನಿಂತ್ಕೊಂಡ್ಬಿಟ್ಟಿದ್ಯಲ್ಲ. ಹಾ, ಇದೇನೆ ಸರೋಜಮ್ಮ ಹಿಂಗ್ ಮಾತಾಡ್ತೀಯ ನೀನು? ಅಲ್ಲ ಕಣೆ, ನಲ್ಲಿ ತಾವು ಇನ್ನೇನಕ್ ಬರೋಣ ಹೇಳು. ಹ್ಞೂ, ನೀರ್ ಇಟ್ಕೊಂಡು ಹೋಗಕ್ಕೆ ತಾನೇ ಬರೋದು. ಬಿನ್ಗೆಲ್ಲ ತಗೊಂಬಂದ್ ಇಟ್ಟಿದ್ದೀನಿ ಕಣೆ ಅವಾಗ್ಲೇನೆ. ಆದ್ರೂನು ಯಾಕ ನೀರೇ ಬಿಟ್ಟಿಲ್ ಕಣೆ, ಅದಕ್ಕೆ ನೀರ್ ಬೇರೆ ಬಿಟ್ಟಿಲ್ವಲ್ಲ, ಅದಕ್ಕೆ ನೋಡ್ತಿದೀನಿ ಯಾಕ ಈಟತ್ತಾದ್ರೂ ಬಿಟ್ಟಿಲ್ವಲ್ಲ ಅಂತ. ಆ ಹ್ಞೂ ಕಣ್ಣಿಂಗಕಯ್ಯ, ಯಾಕ ಇವತ್ತು ಆ ಚಂದ್ರಣಯ್ಯ ಯಾಕ ಇಷ್ಟೊತ್ತಾದ್ರೂ ನೀರೇ ಬಿಟ್ಟಿಲ್ಲ? ಅದೇನ್ ಸಮಸ್ಯೆ ಆಗತ್ತೋ ಏನಪ್ಪ. ಹ್ಞೂ, ಏನಾರ ಮೋಟ್ರ್ ಗೀಟ್ರ್ ಏನಾರು ತೊಂದರೆ ಆಗತ್ತೆ ಏನೋ. ನಾನು ಅವಾಗ್ಲೇ ಬಂದು ಇನ್ನು ಒಂದ್ಸಲಿ ನೋಡ್ಕೊಂಡು ಹೋದೆ, ಇನ್ನು ಬಿಟ್ಟಿಲ್ಲ ಅನ್ಕೊಂಡು ಸುಮ್ಕ್ ಹೋದೆ. ಇನ್ನೇನ್ ಬಿಟ್ಟಿರ್ತಾರಂತ ಬಂದ್ರೆ ಇಲ್ವ, ಇನ್ನೂನು ಬಿಟ್ಟಿಲ್ವಲ್ಲಕ್ಕ. ಆ ಏನ್ ಸಮಸ್ಯೆ ಆಗಿರ್ಬೇಕು? ಹ್ಮ್, ನೋಡ್ ಕೇಳ್ಬೇಕು ಹಂಗಾರೆ. ಹ್ಞೂ, ಯಾಕ ನಾನ್ ಬೇರೆ ನೆನೆ ಸುಮ್ಕಾರು ಆಗ್ಲಿಲ್ಲ ಏನಿಲ್ಲ, ಎಲ್ಲ ಮನೇಲಿ ಇದ್ದಿದ್ದು ಆ ನೀರು ಡ್ರಮ್ ಎಲ್ಲ ತೊಳೆದು ಎಲ್ಲದನ್ನು ಇದ್ದಿದ್ ನೀರೆಲ್ಲ ಖಾಲಿ ಮಾಡ್ಬಿಟ್ಟು ಡ್ರಮ್ ಎಲ್ಲ ತೊಳೆದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹ್ಞೂ, ನಾಳೆ ಬೆಳಿಗ್ಗೆ ಇನ್ನೇನ್ ನೀರ್ ಬಿಡ್ತಾರಲ್ಲ, ಇನ್ನೇನು ಎಲ್ಲ ತುಂಬಿ ಇದ್ ಮಾಡಿದ್ರೆ ಆಗುತ್ತಂತ ನೋಡಿದ್ರೆ ಇನ್ನು ಈ ಅಣ್ಣ ನೋಡಿದ್ರೆ ಇವತ್ತು ನೀರೇ ಬಿಟ್ಟಿಲ್ವಲ್ಲಕ್ಕ, ಒಳ್ಳೆ ಸಮಸ್ಯೆ ಆಗೋಯ್ತು. ಹ್ಞೂ ಕಣೆ ಸರೋಜಮ್ಮ, ಎಲೆ ನನ್ಗೂ ಅದೇ ತೊಂದ್ರೆ ಕಣೆ ಆಗಿರೋದು. ಹ್ಞೂ, ನಾನ್ ಸುಮ್ಕಾರು ಆಗ್ಲಿಲ್ಲ ಏನಿಲ್ಲ ಅಲ್ಲದವಳು ಅತ್ಲಾಗಿ. ಹ್ಞೂ, ಎಲ್ಲ ಬಟ್ಟೆಗಳೆಲ್ಲ ನೆನಾಕ್ಬಿಟ್ಟಿದೀನಿ ಒಂದ್ ಕಡೆಯಿಂದ ಎಲ್ಲ ನೆನಾಕ್ಬಿಟ್ಟು ಇನ್ನೇನು ನೀರ್ ಬಿಡ್ತಾರಲ್ಲ, ಇನ್ನೇನು ಬಟ್ಟೆ ತೊಳೆದ್ರೆ ಆಗುತ್ತೆ, ನೀರ್ ಬಿಟ್ಟಾದ್ಮೇಲೆ ಎಲ್ಲ ಬ್ಯಾರಲ್ಲೆಲ್ಲ ತುಂಬ್ಕೊಂಡು ಅಂತ ನಾನ್ ನೋಡ್ತಿದೀನಿ. ಇನ್ನು ನೀರೇ ಬಿಟ್ಟಿಲ್ಲ ಹೋಗತ್ಲಾಗಿ. ಹ್ಞೂ, ಇವನು ಇವನ್ ಚಂದ್ರಣಯ್ಯ ಇದಾನಲ್ಲ ಇವನು, ನಾವ್ ಯಾವಾಗ ಮನೇಲೆಲ್ಲ ನೀರ್ ಖಾಲಿ ಆಗಿರುತ್ ನೋಡು, ಅವತ್ತೇನೆ ನೀರ್ ಜೋ ಬಿಡಲ್ಲ. ಏನ್ ಮಾಡೋಣಮ್ಮ ಇವಾಗ? ಆ ಒಳ್ಳೆ ಸಮಸ್ಯೆ ಆಗೋಯ್ತಲ್ಲ. ಆ, ಸಮಸ್ಯೆ ಆಗ್ತೈತಂತ ಹೇಳ್ತೀಯಲ್ಲಕ್ಕ, ಒಳ್ಳೆ ತಲೆ ಕೆಟ್ಟೋಗಂಗ ಆಗ್ಬಿಟ್ಟೈತ್ ನನಗಂತೂನು. ಹ್ಮ್ ಈಗ ನೀರ್ ಬೇಕಣಕೋ, ಏನಕ್ಕ ಮಾಡೋಣ? ನಾನ್ ಬೇರೆ ಪಾತ್ರೆ ಬೇರೆ ಬೆಳಗಿಲ್ಲ, ಪಾತ್ರೆ ಬೆಳಗಕ್ಕೂ ಇವಾಗ ನೀರ್ ತುಂಬ್ಕೊಂಡು ಹೋಗೋಣ ಅಂತ ಬಂದ್ರೆ ಹ್ಮ್ ನೀರೇ ಬಿಟ್ಟಿಲ್ವಲ್ಲಕ್ಕ, ಏನಕ್ಕ ಮಾಡೋದು? ಅಕ್ಕ ನೀನ್ ಏನಾರ ತಿಳ್ಕೊಳಕ, ನೀರಿಲ್ಲ ಅಂದ್ರೆ ಮಾತ್ರ ಒಂದೇ ಒಂದ್ ಕೆಲಸ ನಡೆಯಲ್ಲ ಕಣಕ್ಕ ಮನೇಲಿ. ಇವಾಗ ಸ್ನಾನ ಮಾಡ್ತೀವನ್ಕ ಅದಕ್ಕೂ ನೀರೇ ಬೇಕು, ಬಟ್ಟೆ ತೊಳಿತೀವನ್ನು ಅದಕ್ಕೂ ನೀರ್ ಬೇಕು, ಪಾತ್ರೆ ಬೆಳಗ್ತೀವಿ ಅದಕ್ಕೂ ನೀರ್ ಬೇಕು, ನೆಲ ದೇವ್ರ ಪೂಜೆ ಮಾಡೋದಕ್ಕೆ ನೆಲ ಎಲ್ಲ ಒರೆಸ್ಕೋಬೇಕು ಅದಕ್ಕೂ ನೀರೇ ಬೇಕು. ಅಯ್ಯೋ ಬೆಳಿಗ್ಗೆಯಿಂದ ಬಟ್ಟೆ ತೊಳಿತೀವಿ ಅದಕ್ಕೂ ನೀರ್ ಬೇಕು. ಅಯ್ಯೋ ತಲೆ ಕೆಟ್ಟೋಗಂಗ ಆಗ್ಬಿಡುತ್ ಕಣಕ್ಕ ನೀರ್ ಸಿಗ್ಲಿಲ್ಲ ಅಂದ್ರೆ. ಹ್ಮ್ ನನ್ಗಂತೂ ಹಂಗಾಗ್ತಿಲ್ಲ ಇವಾಗ. ಯಾವಾಗ ಬಿಡ್ತಾರೋ ನೀರು, ಎಲ್ಲಾ ಕೆಲ್ಸಗಳು ಹಂಗೆ ಇದಾವ್ ಕಣಕ್ಕ, ಒಂದೇ ಒಂದ್ ಕೆಲ್ಸ ಮಾಡಿಲ್ಲ ಏನಿಲ್ಲ. ನಾವು ಕೆಲವು ಟೈಮು ಇರುವಾಗ ನೀರ್ನ ಹೆಂಗ್ ಬೇಕು ಹಂಗೇನೆ ಸುಮ್ನೆ ನಲ್ಲಿ ಆನ್ ಮಾಡಿ ಬಿಟ್ಬಿಡ್ತೀವಿ. ಹ್ಮ್ ನೀರ್ ಇಲ್ದಲೇ ಇರುವಾಗ ಗೊತ್ತಾಗುತ್ತೆ ಅದ್ರ ಬೆಲೆ ಏನಂತ. ಒಂದ್ ಅರ್ಧ ಗಂಟೆ ನೀ ತಡವಾಗಿ ನೀರ್ ಬಿಟ್ಟಿರೋದಕ್ಕೇನೆ ಆ ಎಷ್ಟು ಸಮಸ್ಯೆ ಆಗ್ತೈತಂದ್ರೆ ಎಷ್ಟು ಹಿಂಸೆ ಆಗ್ತಿದೆ ಅಂತ ಇವಾಗ ಗೊತ್ತಾಗ್ತೈತೆ ನೀರಿನ ಬೆಲೆ ಏನಂತ, ಅಲ್ವೇನಕ್ಕ? ಹ್ಞೂ ಕಣೆ ಸರೋಜಮ್ಮ, ಥೋ ಸುಮ್ಕಿರಿ ಅತ್ಲಾಗಿ. ನಮ್ಮಂದ್ಲಂತೂ ನೀರ್ ಇಲ್ದೇ ಇರೋದಕ್ಕೂ ಅದಕ್ಕೂ ಎಲ್ಲ ಖಾಲಿ ಮಾಡ್ಬಿಟ್ಟಿದೀನಿ ಕಣೆ. ನಾವ್ ಬೇರೆ ಇವಾಗ ಗೌರಿ ಹಬ್ಬಕ್ ಬೇರೆ ಎಲ್ಲ ಆ, ನಾಗಪ್ಪ ಮಾಡ್ತೀವಲ್ಲ ನಾವು, ನಾಗರ ಪೂಜೆ ಎಲ್ಲ ಮಾಡ್ಬೇಕಲ್ಲ, ಅದಕ್ಕೆಲ್ಲಾದ್ರೂ ಮನೇಲೆಲ್ಲ ಧೂಳೆಲ್ಲ ತೆಗೆದ್ಬಿಟ್ಟು ಮನೇಲೆಲ್ಲ ಬಣ್ಣ ಗಿಣ್ಣ ಎಲ್ಲ ಬಳಿತಿದೀವಿ. ಹ್ಞೂ ಎಲ್ಲ ಧೂಳುಗಳೆಲ್ಲ ತೆಗೆದು ಆ ಬಟ್ಟೆಗಳು ಹಳೆ ಬಟ್ಟೆಗಳೆಲ್ಲ ತೆಗೆದು ಎಲ್ಲ ತೊಳೆಯಕ್ಕೆಲ್ಲ ಬೆಡ್ಶೀಟ್ ಅಂತೆ, ಆ ಸೋಪದ ಮೇಲಿಂದ ಮಂಚದ ಮೇಲಿಂದ ಎಲ್ಲದೂನು ಆ ಬೆಡ್ಶೀಟ್ ಅವು ಎಲ್ಲದೂನು ಎಲ್ಲ ತೊಳೆಯಕ್ಕೆಲ್ಲ ನೆನಾಕ್ಬಿಟ್ಟಿದಿರೋದಕ್ಕೂ ಅದಕ್ಕೂ ಇವಾಗ ನೀರ್ ಅರ್ಜೆಂಟ್ ಆಗಿ ಬೇಕು ನಮ್ಗೆ. ಹ್ಞೂ ಎಲ್ಲ ಇರೋ ನೀರೆಲ್ಲ ಎಲ್ಲ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಎಲ್ಲ ಇಟ್ಬಿಟ್ಟೆ, ನೀರೆಲ್ಲ ಖಾಲಿ ಆಗ್ಬಿಟ್ಟೈತೆ. ಏನ್ ಮಾಡೋದು ಅನ್ಸ್ಬಿಟ್ಟೈತೆ ಕಣೆ, ಒಳ್ಳೆ ಹುಚ್ಚಿಡ್ದು ಹಂಗ ಆಗ್ತೈತೆ ನನ್ಗಂತೂ.
ಯಾಕೆ ನಮ್ ಸರೋಜಮ್ಮನೂ ನಮ್ ನಿಂಗಮ್ಮ ಯಾಕ ಸುಮ್ಮನೆ ನಿಂತಾರಲ್ಲ? ಆ ಏನೋ ಮಾತಾಡ್ಕೊಂಡ್ ಬೇರೆ ನಿಂತಿದ್ದಾರೆ. ಯಾಕ್ರವ್ವ ಸರೋಜಮ್ಮ ನಿಂಗಮ್ಮ, ಯಾಕ್ ತಾಯಿ ಅಂದ್ರ ಹಿಂಗ್ ನಿಂತ್ಕೊಂಡ್ಬಿಟ್ಟಿದಾರಲ್ಲ, ಯಾಕೆ ನೀರ್ ಬಿಟ್ಟಿಲ್ವಾ ಇನ್ನು?
ಇಲ್ ಕಣ್ ಪರಮೇಶಣ್ಣ, ಹ್ಞೂ ನೀರ್ ಬಿಟ್ಟಿಲ್ಲ ಏನಿಲ್ಲ ಇವತ್ತು. ಅಲ್ಕಣ ಹ್ಮ್ ಅಲ್ಲಿ ನಿಮ್ಮಂತವನ್ ಅಲ್ಲಿ ಐತಲ್ಲ, ಅಲ್ಲೂ ನೀರ್ ಬಿಟ್ಟಿಲ್ವೇನಣ್ಣ?
ಅಲ್ಕಣಮ್ಮ, ಅಲ್ಲ ಇಡೀ ಊರವ್ರಿಗೆಲ್ಲ ಒಂದೇ ತಾನೇ ಪೈಪ್ ಕಲೆಕ್ಷನ್ ಕೊಟ್ಟಿರೋದು. ಅಂತದ್ರಲ್ಲಿ ನೀನ್ ನೋಡಿದ್ರೆ ನೀನು ನಮ್ಮಂತವ್ ಬಿಟ್ಬಿಟ್ಟು ಇಲ್ಲಿ ಬಿಡ್ದಂಗೆ ಇರ್ತಾರೆ ನಮ್ಮ. ಏ ನಮ್ಮಂತವ್ಲು ಬಿಟ್ಟಿಲ್ಲ ಕಣತಾಯಿ. ಹ್ಞೂ ಅದೇನೋ ಮೋಟ್ರು ಏನೋ ಏನೋ ಕೇಬಲ್ ಏನೋ ಏನೋ ಸುಟ್ಟೋಗಿ ಏನೋ ಪ್ರಾಬ್ಲಮ್ ಏನೋ ಆಗ್ಬಿಟ್ಟೈತಂತೆ. ಅದಕ್ಕೆ ಆ ಮೋಟ್ರ್ ರಿಪೇರಿ ಮಾಡೋರ್ಗೆಲ್ಲರಿಗೂ ಕರ್ಸಿ ಅದೇನೋ ನೋಡ್ತಿದಾರಂತೆ ಇನ್ನು. ಹ್ಞೂ ಅದಕ್ಕೆ ಪಾಪ ನೀರ್ ಬಿಟ್ಟಿಲ್ಲ. ಇಷ್ಟ ಇಲ್ಲ ಅಂದಿದ್ರೆ ಪಾಪ ಇವನು ನಮ್ ಚಂದ್ರಪ್ಪ ಇಷ್ಟೊತ್ತಿಗೆ ನೀರ್ ಬಿಡೋ ಹೇಳಮ್ಮ. ಹ್ಞೂ
ಆಗೈತಣ್ಣ ಹಂಗಾರೆ ಸಮಸ್ಯೆ. ಥೋ ಹೋಗತ್ಲಾಗಿ. ಅಲ್ಕಣ ನನ್ಗೆ ನೀರ್ ಅರ್ಜೆಂಟ್ ಆಗಿ ಬೇಕಿತ್ ಕಣಣ್ಣ. ಇವಾಗ ನೀರ್ ಇಟ್ಕೊಂಡು ಹೋಗೋಣ ಕೆಲಸ ಮಾಡೋಣ ಅಂದ್ರೆ ಬೆಳಗ್ಗೆಯಿಂದಾನು ಒಂದೇ ಒಂದ್ ಕೆಲಸ ಆಗಿಲ್ಲ ಕಣಣ್ಣ ಪರಮೇಶ್ವರಣ್ಣ. ಹ್ಞೂ ಈ ನೀರಿಲ್ಲ ಅಂದ್ರೆ ಮಾತ್ರ ಬಲು ಹಿಂಸೆ ಆಗೋಗ್ಬಿಡುತ್ತೆ. ಆ ಇವತ್ತೇನೇನೆ ಮೋಟ್ರು ಕೆಟ್ಟೋಗ್ಬೇಕ? ಆ ಎಂತ ಕೆಲಸ ಆಗೋಯ್ತು ಇವಾಗ.
ಏ ಸುಮ್ಕಿರಮ್ಮ, ಅದ್ಯಾಕೆ ಹಿಂಗ್ ತಲೆ ಕೆಡ್ಸ್ಕೊಂತೀಯ ನೀನು? ಹ್ಞೂ ಬೇಗ ಎಲ್ಲ ರೆಡಿ ಮಾಡ್ತಿದಾರೆ ಕಣಮ್ಮ ಅಲ್ಲೇ. ಹ್ಞೂ ಮೋಟ್ರ್ ಕೆಟ್ಟೋಗ ಐದ್ ನಿಮಿಷ ಆಗಿಲ್ಲ ಅಲ್ಲೇ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಿದಾರೆ. ಏನ್ ಇನ್ನೊಂದು ಅರ್ಧ ಗಂಟೆಲೆಲ್ಲ ರೆಡಿ ಮಾಡಿ ಕೊಟ್ಬಿಡ್ತಾರೆ, ಸುಮ್ಕಿರ್ರಿ, ನೀರ್ ಬಿಡ್ತಾರೆ. ಹ್ಞೂ ಹಂಗೆಲ್ಲ ಕುಡಿಯೋ ನೀರಿಗೆಲ್ಲ ಹಂಗೆಲ್ಲ ಸಮಸ್ಯೆ ಮಾಡಲ್ ಕಣಮ್ಮ. ಹ್ಞೂ ಅವತ್ ಏನಾದ್ರೂ ಆಗ್ಬಿಡ್ಲಿ, ಒಟ್ನಲ್ಲಿ ಕುಡಿಯೋ ನೀರಿಗೆ ಯಾವ್ದೇ ಕಾರಣಕ್ಕೂ ಸಮಸ್ಯೆ ಮಾಡಲ್ಲ, ಬೇಗ ಬಿಟ್ಬಿಡ್ತಾರೆ. ಸುಮ್ಗೆ ತುಂಬ್ಕೊಳ್ರಿ. ನೋಡ್ರಿ, ಆ ಕರೆಂಟ್ ಮಾತ್ರ ಇವಾಗ ಮೋಟ್ರ್ ಒಂದ್ ದಿವಸ ನೀರ್ ಬಿಟ್ಟಿಲ್ಲ ಅಂದ ತಕ್ಷಣ ಎಷ್ಟ್ ಹಿಂಸೆ ಆಗ್ತೈತೆ. ಹ್ಞೂ ಆ ನಮ್ಮೂರ ಕೆಲವೊಬ್ರು ಇರ್ದಾರಮ್ಮ, ಬಾ ನಾನು ಬಡ್ಕಣ್ತೀನಿ. ಹ್ಞೂ ನೀರು ಎಲ್ಲ ಹಿಡ್ದಾದ್ಮೇಲೆ ನೀರ್ ತುಂಬ್ಕೊಂಡಾದ್ಮೇಲೆ ನೀರ್ ವೇಸ್ಟ್ ಮಾಡ್ಬೇಡ್ರಿ, ಎಲ್ಲ ನಲ್ಲಿ ಎಲ್ಲ ಆಫ್ ಮಾಡಿ ಹೋಗ್ರಮ್ಮ ಅಂತ ಹೇಳಿದ್ರೆ ಯಾರು ಮಾತ್ ಕೇಳಲ್ಲ ನಂದು. ಹ್ಞೂ ಬೈದ್ರೆ ಮಾತ್ರ ಸುಮ್ಕೆ ಪರಮೇಶ್ವರಣ್ಣ ಹೆಂಗ್ ಬೇಕಂಗ್ ಮಾತಾಡುತ್ತಂತ ಮಾತ್ರ ಅನ್ಕೊಂತಾರೆ. ನೋಡ್ರಿ ಇವಾಗ ನೀರಿನ ಬೆಲೆ ಎಷ್ಟಂತ ಗೊತ್ತಾಗ್ತೈತಲ್ವ ನಿಮ್ಗೂನು? ಇಲ್ಲಿ ಇವಾಗ ಪಾಪ ನೀವ್ ಯಾವತ್ತು ನೀರ್ ಪೋಲ್ ಮಾಡಿದ್ದೆ ನಾನೇ ನೋಡಿಲ್ಲ. ಸರಿ ಕಣ, ಆಯ್ತು ಬಿಡ್ರಮ್ಮ, ನೀರ್ ಬಿಡ್ತಾರೆ, ನೀವ್ ತಲೆಗೆ ಏನ್ ಕೆಡಿಸ್ಕೊಬೇಡ್ರಿ, ಇನ್ನೇನ್ ರಿಪೇರಿ ಮಾಡ್ತಿದಾರೆ. ಆ ಯಾವ್ದೇ ಕಾರಣಕ್ಕೂ ಕುಡಿಯೋ ನೀರಿಗೆ ಹಂಗೆಲ್ಲ ತೊಂದ್ರೆ ಮಾಡಲ್ಲ. ಆ ಬಿಡ್ರಿ, ತಲೆ ಕೆಡಿಸ್ಕೊಬೇಡ್ರಿ. ಅದೇನ್ ಕೆಲಸ ಮಾಡ್ಕೊ ಹೋಗ್ರಿ ಇವಾಗ, ಸುಮ್ಕೆ ಇಲ್ಲಿ ನಲ್ಲಿ ತಾವ್ ನಿಂತ್ಕೊಂಡು ಇನ್ನೇನ್ ಮಾಡ್ತೀರಾ, ಹೋಗ್ರಿ ಹೋಗ್ರಿ.
ಅಕ್ಕ ನಿಂಗಕ್ಕ ಇಲ್ಲಿ ಸುಮ್ಕೆ ನಿಂತ್ಕೊಂಡು ಇನ್ನೇನ್ ಮಾಡ್ತೀಯ ಇನ್ನೇನು? ಇವಾಗಲೇ ಇನ್ನೇನ್ ನೀರ್ ಬಿಡೋದು ಕಣ್ ಹೇಳು. ಹ್ಞೂ ನಾನು ಆದ್ರೂ ಅನ್ಕೊಂಡೆ ಮನ್ಸಲ್ಲಿ, ಪಾಪ ಈ ಚಂದ್ರಣ್ಣಯ್ಯ ಬೇಗನೆ ನೀರ್ ಬಿಡೋರು, ಇಷ್ಟೊತ್ತಾದ್ರೂ ಇವತ್ತು ನೀರ್ ಬಿಟ್ಟಿಲ್ಲ ಅಂದ್ರೆ ಏನೋ ಮೋಟ್ರ್ ಗೀಟ್ರ್ ಏನೋ ಪ್ರಾಬ್ಲಮ್ ಆಗಿರ್ಬೇಕು, ಇಲ್ಲ ಕರೆಂಟಿಂದ ಏನಾರು ತೊಂದರೆ ಆಗಿರುತ್ತೆ. ಅಷ್ಟು ಬಿಟ್ರೆ ಪಾಪ ಅಣ್ಣ ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ನೀರ್ ಬಿಟ್ಬಿಡುತ್ತೆ. ಹ್ಞೂ ಆದ್ರೂ ನನ್ನ ಮನ್ಸಲ್ಲಿ ಹಂಗೆ ಅನ್ಕೊಂಡ್ ಬಂದೆ, ಹಂಗೆ ಆಗೈತ್ ಕಣ್ ಹೇಳು. ಹ್ಞೂ ಇನ್ನೇನು ಮೋಟ್ರ್ ರಿಪೇರಿ ಮಾಡೋರೆಲ್ಲ ಬಂದಿದಾರಂತಲ್ಲ, ಎಲ್ಲ ರಿಪೇರಿ ಮಾಡ್ತಿದಾರಂತೆ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಇನ್ನೊಂದು ಒಂದ್ ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಆಗ್ಬಿಡುತ್ತೆ. ಇನ್ನೇನ್ ಮಾಡಕ್ಕಾಗುತ್ತಕ್ಕ ಪಾಪ. ಹ್ಞೂ ಹಂಗೇನಾರುತ್ತೆ ಏನು ತೊಂದರೆ ಮಾಡಲ್ಲ ನಾವು ಕುಡಿಯೋ ನೀರಿಗೆ ಪಾಪ ಅವರು. ಏನ ಮೋಟ್ರ್ ಗೀಟ್ರ್ ಕೆಟ್ಟೋಗಿರೋದಕ್ಕೆ ಹಿಂಗ ಆಗೈತೆ ಇವತ್ತು ತೊಂದ್ರೆ. ಇನ್ನೇನು ಹೋಗ್ ಕೆಲಸ ನೋಡ್ಕ. ಹ್ಞೂ ನಾನು ಈ ಕೆಲಸ ಎಲ್ಲ ಮುಗಿಸ್ಕೊಂತೀನಿ, ಇನ್ನೇನು ಮಾಡೋಣ, ಇರೋ ನೀರಲ್ಲೇನೆ ಬಳಸ್ಕೊಂಡು ಒಂದ್ ಸ್ವಲ್ಪ ವೇಸ್ಟ್ ಮಾಡ್ದಲೆ ನೀರ್ನೆಲ್ಲ ಉಳಿಸ್ಕೊಂಡು ಬಳಸ್ಕೊಂಡು ಆಮೇಕಿಂದ ಬರೋಣಂತೆ. ಇನ್ನೇನ್ ಮಾಡಕ್ಕಾಗುತ್ತಕ್ಕ, ಹೋಗು, ಆಮೇಕಿಂದಾನೆ ನೀರ್ ಹಿಡಿದ್ರೆ ಆಗುತ್ತೆ, ಇನ್ನೇನ್ ಬಿಡ್ತಾರೆ. ಹ್ಞೂ ಕಣೆ ಸರೋಜಮ್ಮ, ಏ ಒಳ್ಳೆ ಸಮಸ್ಯೆ ಆಗೋಯ್ತಲೆ. ಆ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ ಕಣೆ ಈ ಮೋಟ್ರ್ ಎಲ್ಲ ಕೆಟ್ಟೋಗೋದು ನಾನು ಮನೇಲಿ ಏನಾದ್ರು ಕೆಲಸ ಮಾಡೋ ದಿವಸನೇ ಕೆಟ್ಟೋಗ್ಬಿಡುತ್ತಲ್ಲ. ಹಾ ನನಗೆ ಇವತ್ತು ನೀರ್ ಜಾಸ್ತಿ ಬೇಕು ಅನ್ನೋ ದಿವಸನೇ ನೋಡಿ ಮೋಟ್ರ್ ಕೆಟ್ಟೋಗೋದು ಏನೋ ಒಂದ್ ತೊಂದರೆ ಆಗ್ಬಿಡುತ್ತೆ ಕಣೆ ಸರೋಜಮ್ಮ, ಯಾವಾಗ ನೋಡಿರೋ ಹಂಗೆ ಕಣೆ. ಮತ್ತೆ ಏನ್ ಮಾಡಿದ್ದೆ ತಿಂಡಿ? ತಿಂಡಿ ಆಯ್ತನ್ನು? ಎಲ್ಲ ತಿಂಡಿ ತಿನ್ಕಡೆ ಎಲ್ಲ ಕೆಲಸ ಮಾಡ್ತಿದ್ಯಾ ಏನೋ? ತಿನ್ನು ತಿಂಡಿ ಆಗಿಲ್ವಾ? ಕಣ್ಣಿಂಗ ಕಯ್ಯವು ಹ್ಮ್ ತಿಂಡಿ ಎಲ್ಲ ಆಯ್ತು. ತಿಂಡಿ ಮಾಡಿರೋದು ಕಣಕ, ನಾನು ಅಡಿಗೆ ಮಾಡಿದ್ದೆ ಕಣಕ ಇವತ್ತು. ಏನಂದ್ರೆ ಒಂದ್ ರೇಟು ಆ ನಮ್ಮ ಮಾಮ ಬೇರೆ ನಿನ್ನೆ ಬೇರೆ ನಾನು ತಿಂಡಿ ಮಾಡಿದ್ನಲ್ಲ, ಅದಕ್ಕೆ ನಮ್ಮ ಮಾಮ ಇವತ್ತು ತಿಂಡಿ ಮಾಡಮ್ಮ, ನನ್ನ ಕೈ ತಿಂಡಿ ತಿನ್ನಕ್ಕಾಗಲ್ಲ ಅಂತ ಹೇಳಿರು. ಅದಕ್ಕೋಸ್ಕರ ಅಡಿಗೆನೆ ಮಾಡ್ದೆ ಕಣಕ. ಹ್ಞೂ ನೀವೇನ್ ಮಾಡಿದ್ರಿ ತಿಂಡಿ?
ನಾನು ಆ, ಬಿಸಿಬೇಳೆ ಬಾತ್ ಮಾಡಿದ್ದೆ. ಏ ನಮ್ಮ ಹುಡುಗ ದಿನ ಎರಡು ದಿವಸ ನಾನು ಹೇಳ್ತಿದ್ದ, ಅಮ್ಮ ನನಗೆ ತಿಂಡಿ ಚಿತ್ರಾನ್ನ ಬೇಡ ಪಲಾವ್ ಬೇಡ, ಬಿಸಿಬೇಳೆ ಬಾತ್ ಮಾಡ್ಕೊಡಮ್ಮ, ನನಗೆ ಬಿಸಿಬೇಳೆ ಬಾತ್ ಅಂದ್ರೆ ಸಖತ್ ಇಷ್ಟ ಕಣಮ್ಮ ಅಂತ ಹೇಳ್ತಿದ್ದ. ಅದಕ್ಕೆ ಬಿಸಿಬೇಳೆ ಬಾತ್ ಮಾಡ್ಕೊಟ್ಟಿದ್ದೆ. ಹ್ಞೂ ಬಲು ಚೆನ್ನಾಗಿತ್ತು ಕಣೆ. ಹ್ಞೂ ನಾನು ಇನ್ನು ತಿಂದಿರಲ್ಲ, ಇನ್ನೇನು ಆ, ನೀರ್ ಬೇರೆ ಬಿಟ್ಟಿರಲ್ವಲ್ಲ, ಆ, ನೀರೆಲ್ಲ ಹಿಡ್ದಾದ್ಮೇಲೆ ತಿಂಡಿ ತಿಂದ್ರೆ ಆಗುತ್ತೆ ಮಕ ತಕೊಂಡಂತ. ನಾನು ಬಂದ್ರೆ ನೋಡಿದ್ರೆ ಇನ್ನು ನೀರೇ ಬಿಟ್ಟಿಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ. ಹೋಗಿ ಮಕ ತಕೊಂಡು ಮೊದ್ಲು ಹೋಗಿ ತಿಂಡಿ ಮಾಡ್ಕೊಂತೀನಿ ಇವಾಗ. ಹ್ಞೂ ತಿಂಡಿ ಗಿಂಡಿ ತಿನ್ಕೊಂಡು ಆಮೇಕಿಂದ ಬಂದು ನೀರ್ ಹಿಡಿದ್ರೆ ಆಗುತ್ತೆ. ಅಷ್ಟ್ರಲ್ಲೆಲ್ಲ ಮೋಟ್ರ್ ರಿಪೇರಿ ಮಾಡಿ ರೆಡಿ ಮಾಡಿರುತ್ತೆ, ನೀನೇನ್ ಮಾಡಕ್ಕಾಗುತ್ತೆ ಅವಳು. ಕಣೆ ಅಕ್ಕ ನಿಂಗಕ್ಕ, ಹ್ಞೂ ಬರ್ತೀನಿ ನಾನು ಹಂಗಾರೆ. ಅಕ್ಕ ಬಿನ್ಗೆ ನಾನು ಬಕೆಟ್ನ ಇಲ್ಲೇ ಇಟ್ಟೋಗಿರ್ತೀನಿ. ಆ, ನೀನೇನಾದ್ರೂ ಮೊದ್ಲು ಏನಾದ್ರು ಬಂದ್ರೆ ನನ್ನ ಬಕೆಟ್ನ ನೀರು ಹಿಡಿದು ಇಟ್ಟಿರ್ಬೇಕು ನೀನು. ಇಲ್ಲ ಅಂದ್ರೆ ನಾನೇನಾದ್ರು ಮುಂಚೆ ಬಂದ್ರೆ ನಿನ್ ಬಿನ್ಗೆ ಎಲ್ಲ ತುಂಬಾದ್ಮೇಲೆ ನಾನು ಇಟ್ಕೊಳ್ತೀನಿ. ಹಾ ಮರಿಬೇಡ ಕಣಕ್ಕೋ, ಮತ್ತೆ ಹಿಂದವ್ರು ಯಾರು ಬಂದ್ಬಿಟ್ಟು ಇಟ್ಕೊಳೋರು ಮತ್ತೆ ನೀನ್ ಹೇಳಕ್ಕ. ಹ್ಞೂ ಪಾಪ ನಮ್ ಸರೋಜಮ್ಮ ಅವಾಗ್ಲೇನೆ ಬಕೆಟ್ ಎಲ್ಲ ಇಟ್ಟೋಗಿದ್ರು, ಆ, ಹಿಡಿಬೇಕು ಸುಮ್ಕಿರಿ ಅಂತ. ನೀನಾದ್ರೂ ಒಂದ್ ರೇಟು ನೀರ್ ಹಿಡಿದಿಟ್ಟಿರಕ. ಹಾ ನನಗೆ ಮನೇಲಿ ಒಂದ್ ಸ್ವಲ್ಪ ಕೆಲ್ಸಗಳೈತೆ, ಏನಾದ್ರು ತಡ ಮಾಡ್ಕೊಂಡ್ ಬಂದ್ರೆ ಅಂತ ಹೇಳ್ತಿರೋದು. ಬರ್ತೀನಿ ಸಾಮಾನ್ಯಕ್ಕೆ, ಅಕಸ್ಮಾತ್ ಬರ್ಲಿಲ್ಲ ಅಂದ್ರೆ ನೀರ್ ಹಿಡ್ದಿರ್ ಇಟ್ಟಿರಕ. ಹ್ಞೂ ಕಣ ಆಯ್ತು ಹೋಗಮ್ಮ. ಹ್ಞೂ ನೀರ್ ಹಿಡಿದಿಟ್ಟಿರ್ತೀನಿ, ನೀನೇನ್ ತಲೆ ಕೆಡಿಸ್ಕೋಬೇಡ, ಹೋಗು. ಹ್ಞೂ ನಾನಿನ್ನೇನು ತಿಂಡಿ ತಿನ್ಕೊಂಡು ಬರ್ತೀನಿ ಬೇಗ, ನೋಡ್ತಾನೆ ಇರ್ತೀನಿ. ಇನ್ನೇನು ಮನೆ ಮೇ- ಇಲ್ಲೇ ಮುಂದ್ಲಾಸನೆ ಕಾಣುತ್ತೆ, ನೀರೇನಾದ್ರು ಬಂತು ಅಂದ್ರೆ ನಾನು ಕರೆಕ್ಟಾಗಿ ನೋಡ್ತಿರ್ತೀನಿ ನಾನು. ಇಲ್ಲೇ ಆಚೆ ಕಡೆನೆ ತಿಂಡಿ ತಿಂತೀನಿ, ನಾನೇನು ನೀರ್ ಬಿಟ್ಟಿಲ್ವಲ್ಲ ಇವತ್ತು, ನೀರ್ ಬೇರೆ ಬೇಕು ನನ್ಗೆ ಅರ್ಜೆಂಟು. ಆಚೆ ಕಡೆಗೆ ಆಚೆ ಕಡೆನೆ ಕೂತ್ಕೊಂಡು ತಿಂಡಿ ತಿಂತಿರ್ತೀನಿ. ನೀರ್ ಬಿಟ್ರೆ ರಪ್ಪನ್ ಬಂದ್ಬಿಟ್ಟು ನೀರ್ ಹಿಡಿತೀನಿ, ಹೋಗ್ ನೀನು. ಹ್ಞೂ ಅದೇನ್ ಕೆಲಸ ಮಾಡ್ಕೊ ಹೋಗು, ಇಲ್ಲ ಕೂ ಕರಿತೀನಿ ಕಣ್ ಹೋಗು ನಾನು. ಸರಿ ಕಣಕ್ಕ ಆಯ್ತು. ಅಯ್ಯೋ ಅಮ್ಮ ಎತ್ಲಾಗ ಹೋಯ್ತು ಅಂತ ಕಾಣಣ. ಹ್ಮ್ ನಾನು ಸ್ಕೂಲಿಗೆ ಹೋಗ್ಬೇಕು ಅಮ್ಮ, ನಾನು ಸ್ಕೂಲಿಗೆ ಹೋಗ್ ಬರ್ತೀನಿ ಅಂತ ಹೇಳುವಾಗನಂದ್ರೆ ಈ ಅಮ್ಮನೇ ಕಾಣ್ತಿಲ್ವಲ್ಲ, ಈಟ ತರಗು ಇಲ್ಲೇ ಇತ್ತು, ಅದು ಎತ್ಲಾಗ ಹೋಯ್ತು ಅಂತ ಕಾಣಣ. ಹ್ಮ್, ಈ ಅಜ್ಜಿನೂ ಇಲ್ಲ. ಹ್ಮ್ ಹ್ಮ್, ತಾತನೂ ಎತ್ಲಾಗ ಹೋಯ್ತ ಏನ. ಯಮ್ಮ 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 ಎಲ್ಲಿದೀಯಮ್ಮ?
ಲೋ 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 ಸುನಿಲ, ಲೋ ಒತ್ತಾಯ್ತು ಕಣಲ್ಲ, ಏನ್ಲ ಮಾಡ್ತಿದ್ದೆ ಇನ್ನು ಇಲ್ಲೇ ನಿನ್ಕೊಂಬಿಟ್ಟು? ಏ ಬಾರಲೋ ಲೋ ಹೋಗೋಣ, ಪ್ರೇಯರಿಗೆಲ್ಲ ಲೇಟ್ ಆಗ್ಬಿಡುತ್ತೆ ಕಣಪ್ಪ, ಬಾರಪ್ಪ ಬೇಗ ಹೋಗೋಣ. ಹ್ಞೂ ಹ್ಮ್, ಎಲ್ಲ ಸ್ಪೋರ್ಟ್ಸಿಗೆಲ್ಲ ರೆಡಿ ಆಗ್ಬೇಕು, ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ಬೇಕು. ಹ್ಞೂ ಬೇಗ ಹೋಗ್ಬೇಕು, ಪ್ರಾಕ್ಟೀಸ್ ಎಲ್ಲ ಮಾಡ್ತಿರ್ಬೇಕು. ಮೇ ಮತ್ತೆ ನೀ ನಿಂದಿಂದ ದಿನಾಲು ಇದೇ ಆಯ್ತು ಕಣಲ್ಲ ನಿಂದು. ಏ, ಬಾರಪ್ಪ ಬೇಗ.
ಲೋ ಲೋ ಚಂದು, ಯಾಕಲ್ಲ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ತಡಿ ಒಂದ್ ರೇಟು. ಹ್ಮ್ ಇನ್ನು ಟೈಮ್ ಏನ್ ಆಗಿಲ್ಲ. ಯಾವಾಗ ನೋಡಿರೋನು ಬರೀ ಅರ್ಜೆಂಟ್ ಮಾಡ್ತಿರ್ತೀಯಪ್ಪ, ಒಂದ್ ರೇಟು ಸಮಾಧಾನನೇ ಇಲ್ವಲ್ಲ ಚಂದು, ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಲ್ಲ ನೀನು?
ಅಪ್ಪ ಸ್ವಾಮಿ ಸುಮ್ಮಕ್ ಬಾ. ಹ್ಞೂ ಲೇ ಇನ್ನು ಟೈಮ್ ಐತಂತೆ. ಹ್ಞೂ ಅಲ್ಲೇ ಒಂಬತ್ತು ಗಂಟೆ ಆಗ್ತಾ ಬಂದೈತೆ. ಹ್ಮ್, ಬೇಗ ಹೋಗ್ಬೇಕು ಕಣಲು ಸ್ಕೂಲ್ ತಬ. ಹೋಗ್ಬಿಟ್ಟು ಹ್ಮ್, ಎಲ್ಲ ಟೆಸ್ಟ್ ಬೇರೆ ಕೊಡ್ತೀನಂತ ಮೇಷ್ಟ್ರು ಹೇಳಿದಾರೆ. ಟೆಸ್ಟಿಗೆಲ್ಲ ರೆಡಿ ಆಗ್ಬೇಕು ಕಣಪ್ಪ. ನಿಂಗೆ ಹೆಂಗ್ ಗೊತ್ತು? ನೀನ್ ಮಾತ್ರ ಚೆನ್ನಾಗಿ ಓದ್ಕೊಂಡಿರ್ತೀಯ, ನಾನು ಏನು ಮಾಡೋಣ? ನಾನು ಓದ್ಕೊಂಡಿದ್ದೀನಿ, ಆದ್ರೂ ತಿರ್ಗಾ ಹೋಗ್ಬಿಟ್ಟು ಇನ್ನೊಂದ್ಸಲಿ ನಾನು ಎಲ್ಲ ನೋಡ್ಕೋಬೇಕು ಗೊತ್ತಾ?
ಸರಿ ಸರಿ ಆಯ್ತು ನೋಡಿ. ಹಲೋ ಹಲೋ ಚಂದು, ಏನ್ ಗೊತ್ತಾ, ಇವಾಗ ಈ ಕಡೆಯಿಂದ ಹೋಗ್ತಿರ್ತೀವಿ ನೋಡು, ದಾರಿಲಿ ನಾವು ನಡ್ಕೊಂಡು ಹೋಗ್ತೀವಲ್ಲ, ಅವಾಗ ಇವತ್ತು ಟೆಸ್ಟ್ ಕೊಡ್ತಾರಲ್ಲ ಮೇಷ್ಟ್ರು, ಆ ಟೆಸ್ಟಿನ ಬಗ್ಗೆ ನಾವು ಆ ಪಾಠದ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡು ಹೋಗೋಣ. ನಿನ್ಗೆ ಏನೇನ್ ಗೊತ್ತಿರುತ್ತೋ ಆನ್ಸರ್ಸ್ಗಳು ಎಲ್ಲದನ್ನು ನೀನು ಹೇಳು, ಎಲ್ಲ ಎಕ್ಸ್ಪ್ಲೈನ್ ಮಾಡು, ಸರಿನಾ? ನನ್ಗೆ ಏನೇನ್ ಗೊತ್ತಾಯ್ತೋ ನಾನು ನಿನಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಇಬ್ರು ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ನೂ ಚೆನ್ನಾಗಿರುತ್ತೆ ಕಣಲ್ಲ, ಇನ್ನೂ ಈಸಿ ಆಗ್ಬಿಡುತ್ತೆ. ಹ್ಮ್, ಅಲ್ಲಿ ಹೋಗಿ ಓದ್ಕೊಳೋದಕ್ಕಿಂತ ನಾವಿಬ್ರು ಡಿಸ್ಕಷನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಇಬ್ರಿಗೂ ಅರ್ಥ ಆಗ್ಬಿಡುತ್ತೆ. ಹ್ಮ್, ನಿನಗ್ ಗೊತ್ತಿರೋದ್ ನೀನ್ ಹೇಳು, ನನಗ್ ಗೊತ್ತಿರೋದ್ ನಾನು ಹೇಳ್ಕೊಡ್ತೀನಿ, ಸರಿನಾ?
ಸರಿ ಸರಿ ಆಯ್ತು. ಲೋ ಲೋ ಸುನೀಲ, ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ನಿನಗ್ ಮಾತ್ರ ಚೆನ್ನಾಗಿ ಗೊತ್ತಿರುತ್ತೆ, ನನಗಷ್ಟೇನ್ ಗೊತ್ತಿರಲ್ಲ. ಮತ್ತೆ ನಾನೇನಾದ್ರೂ ತಪ್ಪೇನಾದ್ರೂ ಹೇಳಿದ್ರೆ ನೀನು ಇದು ತಪ್ಪಾಯ್ತು ಕಣಲ್ಲ ಚಂದು, ಇದನ್ನ ಸರಿ ಮಾಡ್ಕಂತ ನೀನು ಸರಿಯಾಗಿರೋ ಆನ್ಸರ್ನ ಹೇಳ್ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಬೈದ್ರೆ ಮಾತ್ರ ನಾನು ಅಷ್ಟೇ ಮತ್ತೆ, ಸರಿನಾ?
ನಡಿಲ್ಲ ಚಂದು, ಹ್ಮ್, ನಿನ್ಗೆ ಏನೇನ್ ಗೊತ್ತಾಗಲ್ಲ ನನ್ ತಾವ್ ಕೇಳ್ಕ, ನಾನು ಹೇಳ್ತೀನಿ. ಹ್ಮ್, ಇಬ್ರು ಡಿಸ್ಕಷನ್ ಮಾಡ್ಕೊಂಡೆ ಮಾತಾಡ್ಕೊಂಡು ಹೋಗೋಣ. ಹ್ಮ್, ತಿಂಡಿ ತಿಂದೆ ಅನ್ನೋ ನೀನು ಏನ್ ತಿನ್ಕೊಂಡ್ ಬಂದಲ್ಲ ತಿಂಡಿ?
ತಿಂಡಿ ನಮ್ಮಮ್ಮ ಚಪಾತಿ ಮಾಡಿತ್ತು. ಹ್ಞೂ, ಚಪಾತಿನೂ ಚಟ್ನಿ ತಿನ್ಕೊಂಬಂದೆ. ಹ್ಞೂ, ನಿಮ್ಮಂದೇನ್ ತಿಂಡಿ?
ನಮ್ಮನ್ಲಿ ತಿಂಡಿ ಎಲ್ಲ ಕಣಪ್ಪ. ಹ್ಞೂ, ಅಡಿಗೆ ನಮ್ಮನ್ಲಿ. ಹ್ಞೂ, ನಮ್ ತಾತ ನಮ್ಮ ಅಜ್ಜಿ ಅವ್ರಿಗೆಲ್ಲಾನು ಮುದ್ದೆ ಅಂದ್ರೆ ಬಲು ಇಷ್ಟ. ಯಾವಾಗ್ಲೂ ಜಾಸ್ತಿ ತಿಂಡಿ ಮಾಡದ ನಮ್ಮ ಅಮ್ಮಯ್ಯ. ಹ್ಞೂ, ನಮ್ ತಾತಂಗೋಸ್ಕರ ನಮ್ಮ ಅಜ್ಜಿ ನಮ್ಮ ಅಪ್ಪ ಎಲ್ಲಾರು ನಮ್ಮ ಮನ್ಲಿ ಎಲ್ಲಾರು ಅಷ್ಟೇ ಮುದ್ದೆ ಊಟನೇ ಜಾಸ್ತಿ ಮಾಡೋದು. ಮುದ್ದೆಲಿ ಸಖತ್ ಶಕ್ತಿ ಇರೋದು ಗೊತ್ತಾ? ನಾನು ಮುದ್ದೆ ಊಟನೇ ಮಾಡ್ಕೊಂಡಿದ್ದು. ಹ್ಮ್, ನಿನ್ಕಿಂತ ಜಾಸ್ತಿ ಶಕ್ತಿ ಬರೋದು ನನಗೆ ಅದಕ್ಕೆ ಗೊತ್ತಾ? ನೀನು ಮುದ್ದೆ ಊಟ ಮಾಡಲ್ಲ, ಚೆನ್ನಾಗಿರುತ್ತೆ.
ಮಾಡ್ತೀನಿ ನಾನು, ಆದ್ರೆ ನಮ್ಮಲ್ಲಿ ಜಾಸ್ತಿ ಮುದ್ದೆ ಮಾಡಲ್ಲ ಕಣಲ್ಲ ಬೆಳಿಗ್ಗೆ ಹೊತ್ತು, ಹ್ಮ್ ಸಂಜೆ ಹೊತ್ತು ಮಾಡ್ತಾರ ಅಷ್ಟೇ. ಅದು ಬಿಟ್ರೆ ಜಾಸ್ತಿ ನಮ್ಮಲ್ಲಿ ತಿಂಡಿನೇ ಮಾಡೋದು ನಮ್ಮ ಅಮ್ಮಯ್ಯ. ಹೌದು ಸುನೀಲ, ಬಾ ಒತ್ತಾಯ್ತು, ಇಲ್ಲೇ ಮಾತಾಡ್ಕೊಂಡು ನಿನ್ಕೊಂಬಿಟ್ಟು ಹ್ಞೂ ಟೆಸ್ಟಿನ ಬಗ್ಗೆ ಮಾತಾಡ್ಕೊಂಡು ಸಬ್ಜೆಕ್ಟ್ ಬಗ್ಗೆ ಮಾತಾಡ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ, ಅಲ್ಲೇ ನಾವು ಇಲ್ಲೇ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದೀವಿ, ಬಾ ರಪ್ಪನ್ ಹೋಗೋಣ.
ತಡಿಯಲ್ಲ ಚಂದು ಒಂದ್ರಿಟು. ಹ್ಮ್, ನಮ್ಮ ಅಮ್ಮಯ್ಯ ಇಲ್ಲೇ ಹೋಗ್ ಬರ್ತೀನಂತ ಹೋಗಿದ್ ಈಟತ್ತಾದ್ರೂ ಬರ್ಲಿಲ್ಲ ಕಣಲ್ಲ. ನಮ್ಮ ಅಮ್ಮಯ್ಯ ಒಂದ್ ಮಾತು ಹೇಳಿ ಹೋಗೋಣ ತಡಿಲ್ಲ.
ಪಾಪ ಸುನೀಲ, ಹ್ಮ್ ಸ್ಕೂಲಿಗೆ ಹೊರಟೇನಪ್ಪ ಅಲ್ಲೇ? ಹಾ ಊಟ ಮಾಡ್ದ?
ಕಣಮ್ಮ. ಯಮ್ಮ ಎಲ್ಲೋಗಿದ್ದಮ್ಮ ನೀನ್ ಈಟೊತ್ತವರೆಗೂ? ನಾನು ಅವಾಗ್ಲೇ ರೆಡಿ ಆಗ್ಬಿಟ್ಟು ಅವಾಗ್ಲೇ ನಾನು ಕಾಯ್ಕೊಂಡಿದ್ದೀನಿ. ಹ್ಮ್, ನಾನು ಸ್ಕೂಲಿಗೆ ಹೋಗ್ ಬರ್ತೀನಿ ಕಣಮ್ಮ ಅಂತ ಹೇಳು ಹೋಗೋಣಂದ್ರೆ, ಹ್ಮ್, ನೀನ್ ಈಟೊತ್ತವರೆಗೂ ಎಲ್ಲೋಗಿದ್ದೆ ನೀನು? ಎಷ್ಟ್ ತಡ ಆಯ್ತು ಗೊತ್ತಾ ನನ್ಗೆ?
ಪಾಪ ಏ ನಾನು ಎಲ್ಲೂ ಹೋಗಿರೋದು ಕಣ್ಮಗ, ಇಲ್ಲೇ ನೀರ್ ಇಟ್ಕೊಂಬರೋಣ ಅಂತ ನಲ್ಲಿ ಹೋಗಿದ್ದೆ ಕಣ್ಲ ಪಾಪ. ನೋಡಿದ್ರೆ ಇನ್ನೂ ನೀರೇ ಬಿಟ್ಟಿಲ್ಲ ಕಣ್ಲ ಮಗ, ಏನ್ ಮಾಡೋಣ? ಆ ಏನೋ ಮೋಟ್ರ್ ಏನೋ ಕೆಟ್ಟೋಯ್ತಂತೆ, ಅದಕ್ಕೆ ನೀರ್ ಬಿಟ್ಟಿಲ್ಲ ಏನಿಲ್ಲ. ಬಟ್ಟೆ ಬೇರೆ ತೊಳಿಬೇಕಿತ್ತು, ಮನೆಯದೆಲ್ಲ ಕೆಲಸ ಎಲ್ಲ ಮಾಡ್ಕೋಬೇಕಿತ್ತು, ಅದಕ್ಕೆ ನೀರ್ ಇಟ್ಕೊಂಬರೋಣ ಅಂತ ಹೋಗಿದ್ದೆ, ಇನ್ನೂ ನೀರ್ ಬಿಟ್ಟಿಲ್ಲ. ಹೋಗ್ ನೀನು ಹೋಗ್ತಿದ್ದೇನು? ಹೊಟ್ಟೆ ತುಂಬಾ ಊಟ ಮಾಡ್ದೆ ತಾನೆ ಮತ್ತೆ?
ಕಣಮ್ಮ, ಹೊಟ್ಟೆ ತುಂಬಾನೇ ಊಟ ಮಾಡಿದ್ದು, ನೀನ್ ಹಾಕಿದ್ದೆಲ್ಲ ಮುದ್ದೆ ಎಲ್ಲ ತಿನ್ಕೊಂಡಿದೀನಿ, ಸುಮ್ಕಿರು.
ಸರಿ ಸರಿ ಆಯ್ತು. ಹ್ಮ್ ಎಲ್ಲೂ ತರ್ಲೆಗಿರ್ಲೆ ಮಾಡಬೇಡ. ಹ್ಮ್
ಕರೆಕ್ಟಾಗಿ ಹೋಗಿ ಪಾಠ ಎಲ್ಲ ಕೇಳ್ಕೊಂಡು ಚೆನ್ನಾಗಿ ಓದ್ಕೊಂಡ್ ಬರ್ಬೇಕು, ಸರಿನಾ? ಲೇ ಚಂದು, ಜೋಪಾನ ಹೋಗಿ ಬರ್ಬೇಕು. ಮತ್ತ ಅತ್ಲಾಗಿಂದ ಬರ್ಬೇಕಾದ್ರೆ ಮಳೆಲಿ ನೆನೆಯೋದು, ಆಟ ಆಡ್ಕೊಂಡ್ ಬರೋದವೆಲ್ಲ ಮಾಡ್ಬೇಡ್ರಿ. ಸೀದಾ ಮಂತಾವ್ ಬಂದ್ಬಿಡ್ರಿ ಮಳೆಗಾಲದಲ್ಲಿ. ಹೆಂಗ ಪಾಪ? ಹ್ಮ್, ನೀನ್ ನೋಟ್ಸು ಪೆನ್ನು ಅವೆಲ್ಲ ಕರೆಕ್ಟಾಗಿ ತಗೊಂಡಿದೀಯ ತಾನೆ? ಎಲ್ಲ ಮರ್ತೋಗ್ಬಿಡ್ತೀಯ. ಹ್ಮ್, ಅದು ಬರ್ಕೊಂತಿರ್ಬೇಕಾದ್ರೆ ಅದೆಲ್ಲೆಲ್ಲಿ ಇಟ್ಟಿರ್ತೀವೋ ಅಲ್ಲೇ ಇಟ್ಟಿರ್ತೀಯ, ಮತ್ತೆ ಎಲ್ಲ ಮರ್ತ್ಗಿರ್ತ ಹೋಗಿದೀಯಾ? ಎಲ್ಲ ತಗೊಂಡಿದೀಯಾ? ಕಣಮ್ಮ, ಎಲ್ಲ ತಗೊಂಡಿದೀನಿ. ಹ್ಮ್ ಅಮ್ಮ, ನನಗೆ ಗೊತ್ತಾಯ್ತು, ನನಗೆ ಮಾತಾಡೋಷ್ಟು ಟೈಮ್ ಇಲ್ಲ ಇವಾಗ. ನಡಿಯಲ್ಲ ಚಂದ, ಹೋಗ ನಡಿಲ್ಲ.
ಅಮ್ಮಣಿ, ಸರೋಜಮ್ಮ, ಇದ್ಯಾಕಮ್ಮ ಆ, ನೀರ್ ಹಿಡ್ಕೊಂಬರ್ತೀನಂತ ಹೋಗಿದ್ದು ಇನ್ನು ಇಲ್ಲೇ ನಿಂತಿದ್ಯಾ? ಯಾಕೆ ನೀರ್ ಹಿಡಿಲಿಲ್ವಾ ಇನ್ನು?
ಇಲ್ಲ ಕಣಮಾಮ, ಅತ್ಲಾಗಿ ಹ್ಞೂ ಈ ನೀರಿಂದ ಒಳ್ಳೆ ಸಮಸ್ಯೆ ಆಗೋಯ್ತು ಕಣಮಾಮ ಇವತ್ತು. ಹ್ಞೂ ಎಲ್ಲ ನಾನು ಬಟ್ಟೆ ಗಿಟ್ಟೆ ಎಲ್ಲ ತೊಳೆಯಕ್ಕೆಲ್ಲ ನೀರೆಲ್ಲ ಖಾಲಿ ಮಾಡ್ಬಿಟ್ಟಿದೀನಿ. ಹ್ಞೂ ತೊಳೆಯಕ್ಕೆಲ್ಲ ಅದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಏನೋ ಮೋಟ್ರ್ ಏನೋ ಅದೇನೋ ಸುಟ್ಟೋಗ್ಬಿಟ್ಟು ಏನೋ ರಿಪೇರಿ ಮಾಡಿಸ್ತಿದಾರಂತ ಕಣಮಮ್ಮ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಂದ್ ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡ್ತಾರಂತ ಹೇಳಿರು ಇವ್ ಪರಮೇಶಣ್ಣವರು. ಹ್ಞೂ ಅದಕ್ಕೆ ಇನ್ನೇನು ಮಾಡೋದು ಅಂತ ಬಂದೆ ಕಣಮಮ್ಮ. ಹ್ಞೂ
ಏ ದೇವ್ರೆ, ಎಂತ ಕೆಲಸ ಆಗೋಯ್ತು. ಆ ಹಂಗಾರೆ ನೀರ್ ಗೀರ್ ಏನು ಹಿಡಿದೇ ಇಲ್ಲ ಬೆಳಿಗ್ಗೆಯಿಂದ ಹಂಗಾರೆ. ಹಾ ಒಳ್ಳೆ ಕತೆ ಆಗೋಯ್ತಲ್ಲ ಸ್ನಾನ ಗೀನ ಎಲ್ಲ ಮಾಡೋದಿಕ್ಕೆ. ಹಾ ಪಾಪ ಹೋದ್ನ ಸ್ಕೂಲಿಗೆ?
ಹ್ಞೂ ಕಣಮಮ್ಮ, ಅಲ್ಲೇ ಹೋದ ಇವಾಗಿದ್ದನು. ಅವ್ನು ಚಂದು ಬೇರೆ ಮಂತವಲೆ ಬಂದಿದ್ದ, ಅವನು ಅರ್ಜೆಂಟ್ ಮಾಡ್ತಿದ್ದ, ಅದಕ್ಕೆ ಹೋದ. ಹ್ಞೂ
ಕಣಮ್ಮ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ಕಣ ತಾಯಿ, ಅವ್ನ್ ಪಾಪ ಸ್ಕೂಲಿಗೆ ಹೋದ್ನಲ್ಲ, ಏನು ಆರಾಮಾಗಿ ಹೋದ್ನೋ ಏನು ಅರ್ಜೆಂಟ್ ಅರ್ಜೆಂಟ್ ಅಲ್ಲೇನೆ ಏನಾರು ತಡ ಆಗೈತ್ ಕಣಮ್ಮ ಅಂತ ಏನಾರ ಊಟ ಗೀಟ ಮಾಡ್ಕೊಂಡದಲ್ಲೇ ಹಂಗೆ ಹೋದ್ನ? ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋದ ತಾನೆ?
ಹ್ಞೂ ಕಣಮಮ್ಮ, ಹ್ಞೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡೆ ಹೋದ. ಇನ್ನೇನು ಅರ್ಜೆಂಟಾಗೇನು ಹೋಗ್ಲಿಲ್ಲ, ಇನ್ನೂ ಟೈಮ್ ಐತಲ್ಲ. ಹ್ಞೂ ಮಮ್ಮ, ನಿನಗೆ ಊಟ ಹಾಕ್ಕೊಡ್ತೀನಿ, ಬರ್ರಿ ಊಟ ಮಾಡಿ ಬರ್ರಿ.
ಏ ತಡಿ, ಆಮೇಕಿಂದ ಬೇಕಾದ್ರೆ ಊಟ ಮಾಡಿದ್ರೆ ಆಗುತ್ತೆ. ಇಷ್ಟು ಬಿರಿನೆ ಇನ್ನೇನ್ ತಾಯಿ ಊಟ ಮಾಡೋಣ. ಹ್ಞೂ ಸುಮ್ಕಿರು, ಇನ್ನು ಟೀ ಕಾಫಿ ಎಲ್ಲ ಕುಡ್ದಿದ್ದಕ್ಕೂ ಅದಕ್ಕೂ ಇನ್ನು ಹಸುವಾಗಿಲ್ಲ, ಆಮೇಕಿಂದ ತಿಂದ್ರೆ ಆಗುತ್ತೆ. ಅದಿರ್ಲಿ, ನಾನು ಒಂದ್ ರೇಟು ಇವನು ನೀರ್ ಬಿಡ್ತಾರಲ್ಲ, ಮೋಟ್ರ್ ರೆಡಿ ಇದ್ ಮಾಡ್ತಾರಲ್ಲ, ಆ ಚಂದ್ರಣ್ಣನ ಇದ್ರ ಹತ್ರ ಹೋಗ್ ಬರ್ತೀನಿ, ಅವನಿಗೆ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಅದೇನಾಗೈತೆ ನೀರಿನ ಸಮಸ್ಯೆ, ಯಾವಾಗ ನೀರ್ ಬಿಡ್ತಾರೆ ಅಂತ ಎಲ್ಲ ಕೇಳ್ಕೊಂಡ್ ಬರ್ತೀನಿ. ಆ ಹೋಗ ನೀನು ಅದೇನ್ ಕೆಲಸ ಮಾಡ್ತೀರಮ್ಮ, ಅಷ್ಟ್ರಲ್ಲಿ ನಾನು ಬರ್ತೀನಿ, ಹೋಗಿ ನೋಡ್ಕೊಂಡ್ ಬರ್ತೀನಿ. ಹ್ಞೂ ಏನು ಏನು ಪ್ರಾಬ್ಲಮ್ ಆಗೈತೆ, ಏನ್ ತೊಂದರೆ ಆಗೈತೆ, ಯಾವಾಗ ನೀರ್ ಬಿಡ್ತಾರೆ ಅವೆಲ್ಲ ಕೇಳ್ಕೊಂಬಂದ್ರೆ ಸರಿ ಆಗುತ್ತೆ ನಮ್ಗೂನು.
ಸರಿ ಕಣಮ್ಮಮ್ಮ, ಹಂಗೆ ಮಾಡ್ರಿ, ಹಂಗ ಕೇಳ್ಕೊಂಬರ್ರಿ ಮಾಮ. ಹ್ಞೂ ಮಾಮ, ಹಂಗೇನಾದ್ರೂ ನೀರೇನಾದ್ರು ತಡ ಆಗುತ್ತೆ ಅಂತ ಹೇಳಿದ್ರೆ ಆ ತೋಟ ತಾವ್ ಹೆಂಗಿದ್ರು ಹೋಗ್ತಿರಲ್ಲ, ಆ ಒಂದ್ ನಾಲ್ಕು ದಿನಗೆ ಒಂದ್ ಎರಡು ದಿನಕ್ಕೆ ಬೈಕಲ್ಲಿ ಹಾಕೊಂಬರ್ರಿ ಮಾಮ. ಹ್ಞೂ ಏನ್ ಮಾಡೋಣ, ನೀರ್ ಇಲ್ದಲೇ ಇದ್ರೆ ಬಲು ಹಿಂಸೆ ಆಗೋಗುತ್ತೆ. ಪಾತ್ರೆ ಬೆಳಗಕ್ಕೆಲ್ಲ ನೀರ್ ಖಾಲಿ ಆಗ್ಬಿಟ್ಟೈತೆ ಅದಕ್ಕೆ.
ಸರಿ ಕಣ, ಆಯ್ತು ಹೇಳಮ್ಮ. ಅಲ್ಕಣಮ್ಮ, ಅಲ್ಲಿವರೆಗೂ ಏನ್ ಬಿಟ್ಕಣಲ್ಲ, ಅಷ್ಟ್ರಲ್ಲೆಲ್ಲ ರಿಪೇರಿ ಮಾಡ್ಬಿಟ್ಟು ನೀರ್ ಬಿಟ್ಬಿಡ್ತಾರೆ. ನೋಡೋಣ ತಡಿ, ಕೇಳ್ಕೊಂಬರ್ತೀನಿ. ಅಷ್ಟ್ರಲ್ಲಿ ನಮಗೂ ಗೊತ್ತಾಗುತ್ತೆ ಏನಾಗೈತೆ ಏನ್ ತೊಂದ್ರೆ ಆಗೈತೆ ಅಂತ ಅಲ್ಲ, ಎಲ್ಲ ಸಮಸ್ಯೆಗಳೆಲ್ಲ ಗೊತ್ತಾಗುತ್ತೆ. ಹೋಗ್ ನೋಡ್ಕೊಂಬರ್ತೀನಿ ತಡಿ, ನಾನೇ ಒಂದ್ ರೇಟು ಒಂದ್ ಹೆಜ್ಜೆ ಹೋಗ್ ಬರ್ತೀನಿ. ಮಣಿ, ಹಂಗೆ ಆ, ಇನ್ನೊಂದ್ ವಿಚಾರ ಹೇಳದ್ ಮರ್ತ್ ಬಿಟ್ಟಿದ್ದೆ. ಆ, ನೀನು ಪುರ್ಸೊತ್ತಾಗಿದ್ರೆ ಇನ್ನೇನು, ನೀರ್ ಬಿಟ್ಟಾದ್ಮೇಲೆ ಇನ್ನೇನು ನಿನ್ ಕೆಲ್ಸಗಳು ಮಾಡ್ಕೊಳ್ಳೋದು. ಅಲ್ಲಿವರೆಗೂ ತಿಂಡಿ ಗಿಂಡಿ ತಿನ್ಕೊಂಡು ಒಂದ್ ಸ್ವಲ್ಪ ಅಲ್ಲಿ ಕರ ಕಟ್ಟಾಕಿದೀನಿ, ಪಕ್ಕದಲ್ಲಿ ಶೆಡ್ ಅಲ್ಲಿ ಕರ ಕಟ್ಟಾಕಿದೀನಿ. ಅದಕ್ಕೊಂಚೂರು ಆ ಒಣ ಹುಲ್ಲು ಒಂದ್ ಸ್ವಲ್ಪ ಹಸಿರು ಹುಲ್ಲು ಎರಡೂನು ಹಾಕಮ್ಮ. ಅದ್ರ ಮುಂದೆ ಇಟ್ಬಿಟ್ರೆ ಒಂದ್ ಇದ್ರಲ್ಲಿ ಹಾಕಿ ಇಟ್ಬಿಡು. ಹ್ಮ್, ಆರಾಮಾಗಿ ತಿನ್ಕೊಂಡೋತದು, ಸರಿನಾ? ಮರಿಬೇಡ ಕಣಮ್ಮ.
ಇಲ್ ಕಣಮ್ಮಮ್ಮ, ಅವಾಗ್ಲೇನೆ ಎಲ್ಲ ಮೇವೆಲ್ಲ ಹಾಕ್ ಬಂದೆ ಕಣಮ್ಮಮ್ಮ ಅದಕ್ಕೆ. ಹ್ಞೂ, ಹಸ್ರು ಮೇವನು ಹಾಕ್ ಬಂದೆ, ಹಂಗೇನೆ ಒಂಚೂರು ರಾಗಿ ಹುಲ್ಲದನು ಒಣ ಹುಲ್ಲು ಇತ್ತಲ್ಲ ಅದನ್ನು ಹಾಕ್ ಬಂದೆ. ಹ್ಞೂ, ಒಂದ್ ರೇಟು ಸಗಣಿ ಎಲ್ಲ ಇತ್ತು, ಅದನ್ನೆಲ್ಲ ಬಾಚಾಕ್ಬಿಟ್ಟು ಎಲ್ಲ ರೆಡಿ ಕ್ಲೀನ್ ಎಲ್ಲ ಮಾಡಿ ಹ್ಮ್, ಮೇವೆಲ್ಲ ಹಾಕ್ ಬಂದೆ ಕಣಮ್ಮಮ್ಮ.
ಸರಿ ಕಣ, ಆಯ್ತು ತಡಿಯಮ್ಮ. ನಾನು ಒಂದ್ ರೇಟು ರಪ್ಪನೋಗ್ ರಪ್ಪನ್ ಬರ್ತೀನಿ, ಇನ್ನೇನ್ ನೋಡ್ಕೊಂಡ್ ಬರ್ತೀನಿ. ಅದಕ್ಕೆ ಚಂದ್ರನು ಕೇಳ್ಕೊಂಡ್ ಬರ್ತೀನಿ, ಏನ್ ನೀರ್ ಬಿಡ್ತಾರ ಏನ್ ತಡ ಆಗುತ್ತಾ ಅಂತ, ಏನು ಮೋಟ್ರ್ ಏನಾರ ತೊಂದ್ರೆ ಗಿಂದ್ರೆ ಆಗೈತಾ, ಬೇಗ ರಿಪೇರಿ ಆಗುತ್ತಾ, ಅವೆಲ್ಲ ಕೇಳ್ಕೊಂಡ್ ಬರ್ತೀನಿ. ಅದೇನ್ ಕೆಲ್ಸ ನೋಡ್ಕೊಂತೀರಿ ನೀನು.